ಹೊಳಲ್ಕೆರೆ ಪಟ್ಟಣದ ಊರು ಬಾಗಿಲು ರಸ್ತೆ ಕಣದಲ್ಲಿ ರಾಗಿ ಮೇವಿನ ಬಣವೆಗೆ ಬೆಂಕಿ ತಗುಲಿ ನಾಶ. ಬುಧವಾರ ತಡರಾತ್ರಿ ಹೊತ್ತು ಉರಿದ ರಾಗಿ ಮೇವು ಬಣವೆ. ಸುಮಾರು 6 ಟ್ರ್ಯಾಕ್ಟರ್ ಲೋಡ್ನ 1 ಲಕ್ಷ ಮೌಲ್ಯದ ರಾಗಿ ಮೇವು ಬೆಂಕಿಗೆ ಭಸ್ಮ. ಪಟ್ಟಣದ ರೈತ ರಾಜು ಇವರಿಗೆ ಸೇರಿದ ಕಣದಲ್ಲಿ ತಡರಾತ್ರಿ ಬಣವೆಗೆ ಅಕಸ್ಮಾತ್ ತಗುಲಿದ ಬೆಂಕಿ. ಬೆಂಕಿ ನಂದಿಸಲು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ. ಸತತ 5 ಗಂಟೆ ಕಾಲ ಬೆಂಕಿ ನಂದಿಸಲು ಶ್ರಮಿಸಿದ ಅಗ್ನಿಶಾಮಕ ಪೊಲೀಸ್. ಇವರಿಗೆ ಸ್ಥಳೀಯ ರೈತ ಯುವಕರು ಮೈಕೈ ಸುಟ್ಟಕೊಂಡು ಮೇವು ರಕ್ಷಣೆಗೆ ಸಾಥ್. ಈಶಣ್ಣ ನಾಡಿಗ್, ಹಾಲೇಶ್, ಮಹೇಶಣ್ಣ ಸೇರಿ 30 ಜನ ಬೆಂಕಿ ನಂದಿಸಲು ಹೋರಾಟ. ಬರಗಾಲದಲ್ಲಿ ರಾಗಿ ಬೆಳೆದು ಕಣಸುಗ್ಗಿ ಮಾಡಿದ ವಾರದಲ್ಲಿ ಬೆಂಕಿ ಬೆಂದ ರಾಗಿ ಮೇವು ಆಕ್ರಂದನದಲ್ಲಿ ರೈತ ಕುಟುಂಬ. ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತ ಸಂಘ ಹಾಗೂ ಪುರಸಭೆ ಸದಸ್ಯೆ HR Nagaratna Vedamurthy ಮತ್ತು ಸ್ಥಳೀಯ ನಾಗರಿಕರು ತಹಶೀಲ್ದಾರ್ಗೆ ಒತ್ತಾಯ.
ಮಾಡಿದಂತ ಹುಲ್ಲಿನ ಬಣವೆಗೆ ಇದಕ್ಕಿದ್ದಂಗೆ ರಾತ್ರಿ ಒಂದು ಆಕಸ್ಮಿಕ ಬೆಂಕಿ ತಗಲಿ ಮೇಲೆ ಹಾಕಿರ್ತಕ್ಕಂಥ ಹೊಸ ಸೀಟ್ ಆಗಿರ್ಬೋದು, 5 ಲೋಡ್ ಹುಲ್ಲಾಗಿರ್ಬೋದು, ಎಲ್ಲ ಕಿತ್ತಾಗಿತ್ತೆ. ಈ ತರ ಸುಟ್ಟು ಎಲ್ಲ ಇದಾಗಿತ್ತೆ. ಫೈರ್ ಇಂಜಿನ್ ಬಂದು ಸುಮಾರು 2-3 ಲೋಡ್ ತಂದು 2-3 ಗಂಟೆ ಆರಿಸಿದ್ದಾರೆ. ಆದ್ರೂ ಈ ತರ ಸುಟ್ಟಿರೋದ್ರಿಂದ ದನ ಮೂಸ್ ನೋಡ್ತಿಲ್ಲ, ಉಪವಾಸ ಕಟ್ಟಾಕಿದೆ. ಈಗ ಅರ್ಜೆಂಟ್ ನೀವೇನಾದ್ರು ಶೀಘ್ರದಲ್ಲಿ ನೀವೇನಾದ್ರು ಪರಿಹಾರ ವ್ಯವಸ್ಥೆ ಮಾಡಲಿಲ್ಲ ಅಂತಂದ್ರೆ ದನನೂ ಮಾರ್ಬೇಕಾಯ್ತೆ, ಇವ್ರದ್ದು ಜೀವನನೂ ಬೀದಿ ಪಾಲಾಗುತ್ತೆ. ರೈತರದ್ದು ಅನ್ಯಾಯ. ಈಗ ಹಸ ತಂದು ಲಕ್ಷಗಟ್ಟಲೆ ಸಾಲ ಮಾಡಿದ್ದಾರೆ, ಹುಲ್ ಮೇವು ತಂದು ಲಕ್ಷಗಟ್ಟಲೆ ಸಾಲ ಮಾಡಿದ್ದಾರೆ. ಈ ರೈತ ಬದುಕೋದೇ ಕಷ್ಟ ಆಗೈತೆ. ಆದಷ್ಟು ಬೇಗ ಏನು ಪರಿಹಾರ ಬರುತ್ತೋ, ನಮ್ಮ ತಹಸೀಲ್ದಾರ್ ಆಗಿ ದಂಡಾಧಿಕಾರಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇನ್ನೊಂದು 2-3 ದಿವಸದಲ್ಲಿ ಪರಿಹಾರ ವ್ಯವಸ್ಥೆ ಮಾಡಿಕೊಟ್ಟು ಈ ರೈತಾಪಿತನನ ಮುಂದುವರ್ಸೋಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೀವಿ. ಹೊಳಲ್ಕೆರೆ ರೈತ ಮುಖಂಡರು.